ಈ ಊರು ಆ ದೇವಿಯಿಂದನೇ ಪ್ರಸಿದ್ಧ. ಅಂಥ ದೇವಿ ವಿಗ್ರಹನೇ ಕಳ್ಕೊಂಡು ಬಂದಿದ್ದೀರ. ಈ ಸಂಪತ್ತಿಗೆ ನಿಮಗೆ ಪೊಲೀಸ್ ಪ್ರೊಟೆಕ್ಷನ್ ಬೇರೆ ಬೇಡ. ಜಾತ್ರೆ ಪ್ರಾರಂಭ ಆಗೋಕೆ ಇನ್ನು ಕೇವಲ ಹತ್ತು ದಿನ ಬಾಕಿ ಉಳಿದಿದೆ. ವಿಷಯ ಗೊತ್ತಾದ್ರೆ ಊರ್ ಮರ್ಯಾದೆನೂ ಹಾಳಾಗತ್ತೆ.
ಅಪ್ಪ ತಪ್ಪಾತ್ ಪೋಯಿರ್.
ಓಹೋ, ತಪ್ಸ್ಕೊಂಡ್ಬಿಟ್ರಾ? ಕೋಟ್ಯಾನ್ರೆ, ಆ ಬೋಳಿ ಮಕ್ಕಳನ್ನ ನಾನು ಹಿಡಿತೀನಿ, ನೀವೆಲ್ಲ
ಸರ್, ನಾನು ಕೋಟ್ಯರ ಮನೆಗೆ ಪೂಜೆಗೆ ಹೋಗಿದ್ದೆ. ಕೋಟ್ಯರ ಮನೆ ವಿಷಯ ಎಂತ ಸರ್?
ನಿಮ್ಮೂರು ಹುಡುಗರೆ ಅಂತ ಗೊತ್ತಾಗಿದೆ.
ಯಾವನು ಮರೆ ಇವನ್ನ ನಮ್ಮೊಟ್ಟಿಗೆ ಸೇರಿಸಿದ್ದು ಬ್ಯಾವರ್ಸಿ.
ಏ ಸುಮ್ಮನೆ ಕೂತ್ಕೊಳ್ಳಲ್ಲಿ, ಅವೆಂತ ಕಲಿಬೇಕ? ಹಾ, ಪಿಲಾನು ನಮ್ದು, ಅವನಿಗೆ ಹಣ ಕೊಡ್ಬೇಕಂತೆ ಎರಡು ಲಕ್ಷ. ಸುಮ್ಮನೆ ಕೂತ್ಕೊಳ್ಳಲ್ಲಿ.
ಏನ್ರಿ?
ಆ ಐದು ಜನ ಹುಲಿ ಇಲ್ಲೇ ಊರಾಚೆ ಇರೋ ಒಂಟಿ ಮನೇಲಿದ್ದಾರೆ.
ಹೌದಾ? ಈಗಲೇ ಬಂದೆ.
ಸರ್, ವಿಗ್ರಹ ಕಳೆದು ಹದಿನೈದು ಗಂಟೆ ಆದರೂ ಅನುಮಾನ ಬಿಟ್ಟರೆ ಒಂದು ಸುಳಿವು ಸಹ ಸಿಗಲಿಲ್ಲ. ಯಾವುದೇ ಕಾರಣಕ್ಕೂ ವಿಗ್ರಹ ನಮ್ಮ ಕೈ ತಪ್ಪಬಾರ್ದು ಸರ್.
ನಂಗೂ ಗೊತ್ತು, ಬನ್ರಿ.